Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಿಂದಿನ ಬ್ಲಾಗಲ್ಲಿ ನಾನು ಮೇಘನ ಮನೆಗೆ ಹೋಗಿ ಅಲ್ಲಿಂದ ಬರ್ತಾ ಹಾಗೆ ಸ್ನೇಕ್ ಪ್ಲ್ಯಾಂಟ್ ಮತ್ತು ಮನಿ ಪ್ಲ್ಯಾಂಟ್ ಎಲ್ಲ ತೊಗೊಂಡು ಬಂದಿದ್ದೆ. ನಮ್ಮ ಮನೆಯಲ್ಲಿ ಜಾಸ್ತಿ ಮನಿ ಸೇರಿಕೊಳ್ಳಿ ಅಂಥೇಳಿ. ಇಲ್ಲ, ಆ ಥರ ಏನಿಲ್ಲ. ಒಂದು ಮನಿ ಪ್ಲ್ಯಾಂಟ್ ಇತ್ತು, ಬಟ್ ಅದು ಹಾಳಾಗ್ಬಿಡ್ತು. ಸೊ ಹಾಗಾಗಿ ಹೊಸದಾಗಿ ಅವಳಿಗೆ ಹೇಳಿದ್ದೆ ತೆಗೆದಿಟ್ಟಿರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವಳು ಒಂದು ಈ ಥರ ರೀಪಾಟನ್ನು ಮಾಡಿ ಇಟ್ಟಿದ್ಲು. ಅದನ್ನು ತಂದು ಮನೆಯಲ್ಲಿ ಇಟ್ಬಿಟ್ಟಿದ್ದೆ. ನಾನೇನು ಮತ್ತೆ ಪಾಟಿಂಗ್ ಮಾಡೋಕ್ಕೆ ಹೋಗಿರಲಿಲ್ಲ. ಇದೆಲ್ಲ ನನಗೇನು ಗೊತ್ತಾ, ನನಗಿಂತ ಚೆನ್ನಾಗಿ ಹಸ್ಬೆಂಡಿಗೆ ಬರುತ್ತೆ, ಅವ್ರು ಚೆನ್ನಾಗಿ ಮಾಡ್ತಾರೆ, ಅವ್ರಿಗೆ ಇದರಲ್ಲೆಲ್ಲ ರೂಢಿ ಇದೆ, ಅಭ್ಯಾಸ ಇದೆ. ಬಟ್ ನನಗೆ ಆ ಥರ ಇಲ್ಲ. ನಾನು ಏನಂದರೆ ಏನಾದರೂ ಗಿಡ ನೆಡಬೇಕು ಅಂತೇಳಿದ್ರೆ ಸುಮ್ಮನೆ ಮೇಲ್ಮೇಲೆ ಮಣ್ಣು ತೆಗೆದ್ಬಿಟ್ಟು ನೆಟ್ಬಿಡ್ತೀನಿ ಗಿಡನ. ಅದಕ್ಕೆ ಚೆನ್ನಾಗಿ ಬರಬೇಕು ಅಂತ ಒಂದು ಮೈಂಡಲ್ಲಿ ಇತ್ತು ನನಗೆ. ಸೊ ಅದಕ್ಕೆ ಅವ್ರಿಗೆ ಹೇಳಿದೆ, ರೀಪಾಟ್ ಮಾಡಿಬಿಡಿ ಅದನ್ನೆಲ್ಲ ಅಂಥೇಳಿ. ಸೊ ಅದಕ್ಕೆ ಅವರು ಈವ್ನಿಂಗ್ ಕೆಲಸದಿಂದ ಬಂದಮೇಲೆ ಪಾಟನ್ನು ಮಾಡಿದ್ರು. ಎಲ್ಲ ಆದಮೇಲೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಅದೆಲ್ಲ ಕ್ಲೀನ್ ಮಾಡಿ ಜಸ್ಟ್ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡೆ, ಮನಿ ಪ್ಲ್ಯಾಂಟು ಮತ್ತು ಸ್ನೇಕ್ ಪ್ಲ್ಯಾಂಟ್ ಎರಡೂ. ಸೊ ಇದು ಬಂದುಬಿಟ್ಟು ಬಾಲ್ಕನಿನಲ್ಲಿ ಹಾಕಿರೋ ಅಂಥದ್ದು. ಅದ್ರ ಜೊತೆಗೆ ಅಡುಗೆ ಕೂಡ ಮಾಡ್ತಾಯಿದ್ದೆ. ಸೊಪ್ಪು ತೊಗೊಂಡು ಬಂದಿದ್ರು, ಮೊಸಪ್ಪು ಸಾರು ಮಾಡಿಬಿಡೋಣ ಅಂಥೇಳಿ ಸೊಪ್ಪೆಲ್ಲ ಬೇಯಿಸಿಟ್ಟಿದ್ದೆ. ಮತ್ತು ಮೊಸಪ್ಪು ಸಾರಿಗೆ ಏನಾದ್ರು ನೆಂಚ್ಕೊಳ್ಳೋಕ್ಕಿದ್ರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ ಅಂತ ಹಪ್ಪಳ ತೊಗೊಂಡು ಬಂದಿದ್ರು. ಬಟ್ ಇಲ್ಲ, ಬೋಂಡ ಮಾಡ್ತೀನಿ, ಕಡಲೆ ಹಸಿಟ್ಟು ತೊಗೊಂಡು ಬನ್ನಿ ಅಂತ ಹೇಳಿದೆ. ಸೊ ತಂದು ಕೊಟ್ಟಿದ್ರು. ಬೋಂಡಕ್ಕೂ ಕೂಡ ಪಾಪ ಅವರೇ ಎಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿ ಕೊಟ್ಟಿದ್ದಂಥದ್ದು. ನಾನು ಜಸ್ಟ್ ಉಪ್ಪು ಹಾಕಿ ಕಲಿಸಿದೆ ಅಷ್ಟೇ. ನಾನು ಸೋಡಾ ಯೂಸ್ ಮಾಡಲ್ಲ, ಬೋಂಡ ಹಾಗೆ ನಮಗೆ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ನಾನು ಎಲ್ಲ ಒಗ್ಗರಣೆ ಮಾಡ್ಕೊಂಬಿಡೋಣ ಸಾಂಬಾರಿಗೆ ಅಂಥೇಳಿ ಒಗ್ಗರಣೆ ಮಾಡಿ ಆಮೇಲೆ ಬೋಂಡ ಕೂಡ ಮಾಡೋದಕ್ಕೆ ಇಟ್ಟೆ. ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಂಥದ್ದು. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
Hi friends, good evening. ಅಡುಗೆ ಮಾಡ್ತಾಯಿದ್ದೆ, ಮೊಸರು ಸಾರು ಮಾಡಿಬಿಟ್ಟು ರೈಸ್ಗೆ ಇಟ್ಟಿದ್ದೀನಿ. ಬೋಂಡಕ್ಕೆ ಕಲಸಿಟ್ಟೆ, ಮೊಸರು ಸಾರಿಗೆ ಚೆನ್ನಾಗಿರುತ್ತೆ ಅಂಥೇಳಿ. ಮ್ಯಾಚ್ ಬೇರೆ ಬರ್ತಾ ಇತ್ತು ಅಂತ ಮಾಡಿದೆ, ನೋಡಿದ್ರೆ ಮ್ಯಾಚ್ ಮಳೆ ಬಂತು ಅಂತ ಸ್ಟಾಪ್ ಆಗಿದೆಯಂತೆ. ಹಾಗೆ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದೆ ಸಂಜೆ. ಏನು ಪ್ಲ್ಯಾಂಟ್ ಎಲ್ಲ ತೊಗೊಂಬಂದಿದ್ವಲ್ಲ ಮೇಘನ ಮನೆಯಿಂದ, ಅದನ್ನೆಲ್ಲ ನನ್ನ ಹಸ್ಬೆಂಡು ಪಾಟ್ಗೆಲ್ಲ ಹಾಕಿದ್ರು. ಅವ್ರು ಅದರಲ್ಲಿ ಚೆನ್ನಾಗಿ ಹಾಕ್ತಾರೆ. ನನಗಷ್ಟು ಅದ್ರ ಬಗ್ಗೆ ನಾಲೆಜ್ ಜಾಸ್ತಿ ಇಲ್ಲ. ಪಾಟ್ಗೆ ಹಾಕಿದ್ಮೇಲೆ ನೀರು ಹಾಕ್ಬಿಟ್ಟು ನೋಡ್ಕೊಳ್ತೀನಿ. ಬಟ್ ಆಲ್ಮೋಸ್ಟ್ ಅವರೇ ಹಾಕೋದು, ನೀರು ಎಲ್ಲ ಅವರೇ ಹಾಕೋದು ಅಷ್ಟೇ. ನಾನೇನಿದ್ರು ಆ ಕೆಳಗಡೆ ಒರೆಸ್ಕೊಳ್ಳೋದು ಅಷ್ಟೇ ನನ್ನ ಕೆಲಸ. ಇದು ಬಂದ್ಬಿಟ್ಟು ಇದೇ ಜಗ್ಗಲ್ಲೇ ಹಾಕಿಟ್ಟಿದ್ದೀನಿ. ಅದೇನು ಬೇಡವಾಗಿತ್ತು ಜಗ್ಗು, ಸೊ ಅದಕ್ಕೆ ಅದು ಹಂಗೆ ಅದರಲ್ಲೇ ಇರಲಿ, ನೀರು ದೊಡ್ಡದಾಗಿರುತ್ತೆ ಮತ್ತು ಅದು ಬೆಳೆಯೋದಕ್ಕೂ ಸ್ಪೇಸ್ ಆಗುತ್ತೆ ಅಂತ ಅದ್ರಲ್ಲಿ ಹಾಕಿಟ್ಟಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ, ಚೆನ್ನಾಗಿ ಬರಲಿ. ಇಲ್ಲೊಂದು ಹಾಕಿಟ್ಟಿದ್ದೆ, ಬಟ್ ಅದು 3 ಲೀವ್ಸ್ಗಿಂತ ಜಾಸ್ತಿ ಬರಲೇ ಇಲ್ಲ ಅದು. ಅದಕ್ಕೆ ಬಿಸಿಲು ಸಾಕಾಗಿಲ್ವೋ ಅಥವಾ ಸ್ಪೇಸ್ ಸಾಕಾಗಿಲ್ವೋ ಗೊತ್ತಿಲ್ಲ ಏನು ಅಂತ. ಹಾಗೆ ಅವರು ಪಾಟ್ ಹಾಕಿದ್ರು. ಇವಾಗ ಬೋಂಡ ಮಾಡಬೇಕು ನಾನು. ಈಗ ಸಾಂಬಾರಾಗಿದೆ, ಮುದ್ದೆಗೆ ಏನಿಟ್ಟಿಲ್ಲ ಇವತ್ತು. ಮೊಸರು ಸಾರಿಗೆ ಮುದ್ದೆ ಇಷ್ಟಪಡ್ತೀನಿ ನಾನು. ಬಟ್ ಏನಂದ್ರೆ ಬೋಂಡ ಇರೋದ್ರಿಂದ ಬೋಂಡನೂ ತಿಂದ್ಬಿಟ್ಟು ಮುದ್ದೆನೂ ತಿಂದರೆ ಹೆವಿ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಮುದ್ದೆ ಏನು ಮಾಡಿಲ್ಲ ಇವತ್ತು. ಚೆನ್ನಾಗಿ ಆಯಿಲ್ ಹಾಕಿ ಹಾಕೊಂಡಿದ್ದೀನಿ ತಲೆಗೆ, ನಾಳೆ ತಲೆ ಸ್ನಾನ ಮಾಡೋಣ ಅಂತೇಳಿ. ತುಂಬ ಹೆಡೇಕ್ ಆ ಥರ ಆಗ್ತಾ ಇತ್ತು, ಅದಕ್ಕೋಸ್ಕರ ಎಣ್ಣೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಇಟ್ಬಿಟ್ಟಿದ್ದೀನಿ. ಇವಾಗ ಎಣ್ಣೆ ಮುಖ ಎಣ್ಣೆ ಹಾಕೊಂಡು ಒಂಥರ. ಇವರಿಬ್ರು ಆ್ಯಸ್ ಯೂಶುವಲ್ ಅವನು ಕೇರಮ್ ಆಡ್ತಾ ಇದ್ದಾರೆ, ಟಿವಿ ನೋಡ್ಕೊಂಡಂಗೆ ಮ್ಯಾಚ್ ನೋಡ್ತಾ ಇದ್ರು. ಬಟ್ ಇವಾಗ ಮ್ಯಾಚ್ ಸ್ಟಾಪ್ ಆಗ್ಬಿಟ್ಟಿದೆ. ಎಲ್ಲ ಮಾಡಿ ಕೊಟ್ಟರೆ ತಿಂತಾರೆ, ಆಮೇಲೆ ಊಟಕ್ಕೆ ಸ್ವಲ್ಪ ಎತ್ತಿಟ್ರೆ ಆಯ್ತು. ಅವು ಮಾಡ್ಬಿಟ್ಟಿಟ್ರೆ ಚೆನ್ನಾಗಿರಲ್ಲ, ಟೇಸ್ಟಿ ಆಗಿರಲ್ಲ. ಆಗ ಮಾಡಿ ಹಾಗೆ ತಿಂದ್ರೇ ಚೆಂದ. ಸೊ ಅದಕ್ಕೆ ಒಂದು ಸ್ವಲ್ಪ ಇವಾಗ ತಿನ್ನಕ್ಕೆ ಮಾಡಿಬಿಟ್ಟು ಊಟದ ಟೈಮ್ಗೆ ಊಟಕ್ಕೆ ಇದು ಮಾಡೋದು. ಟೈಮ್ ಆಲ್ರೆಡಿ ಊಟದ ಟೈಮ್ ಆಗಿದೆ, 8:30 ಆಗ್ತಾ ಇದೆ. ಇನ್ನು ರೈಸ್ ಕೂಗಿದ ತಕ್ಷಣ ಊಟ ಮಾಡೋದ ರೀ. ಊಟ ಮಾಡ್ದಿರೋ ಬೋಂಡ ಹಾಕೊಡ್ತಿಲ್ಲ, ಬೋಂಡ ಫಸ್ಟ್ ಬೋಂಡ ಹಾಕ್ಬಿಡ್ಬೇಕಂತ. ಊಟದ ಜೊತೆ ತಿನ್ನಲ್ಲ ಅವರು, ಸಪ್ರೇಟ್ ಆಗಿ ಬಜ್ಜಿ ಏನಿದ್ರು ಬಜ್ಜಿ ಮಾಡು ಮಾಡು ಅಂತ ತಲೆ ತಿಂತಾರೆ. ಬಟ್ ನನಗೆ ಬಜ್ಜಿ ಅಷ್ಟಾಗಿ ನನ್ಗೆ ಬರಲ್ಲ. ಬೋಂಡ ಬೇಕಾದ್ರೆ ಮಾಡ್ಬಿಡ್ತೀನಿ, ವಡೆ ಮಾಡ್ಬಿಡ್ತೀನಿ. ಬಟ್ ಬಜ್ಜಿ ಕ್ರಿಸ್ಪಿಯಾಗಿ ಆ ಥರ ಟೇಸ್ಟಿಯಾಗಿ ಮಾಡಕ್ ನನ್ಗೆ ಬರಲ್ಲ. ಟ್ರೈ ಮಾಡ್ತೀನಿ, ಆದ್ರೆ ಒಂಥರ ಮೆತ್ತಗಾಗ್ಬಿಡುತ್ತೆ, ಇಲ್ಲ ಅಂತಂದ್ರೆ ಆ ಕಚ್ಕೊಳ್ಳೋದೇ ಇಲ್ಲ ಹಸಿಟ್ಟು, ಅದಕ್ಕೆ ಆ ಥರ ಆಗ್ಬಿಡುತ್ತೆ. ನಾನು ಅದಕ್ಕೋಸ್ಕರ ಅಂತ ಜಾಸ್ತಿ ಬಜ್ಜಿ ಮಾಡೋದೇ ಇಲ್ಲ ನಮ್ಮ ಮನೆಯಲ್ಲಿ. ಎಲ್ಲೋ ರೇರ್ ಮಾಡೋದು ಬಜ್ಜಿ. ಬೋಂಡ ವಡೆ ಅವಾಗವಾಗ ಮಾಡ್ತಾ ಇರ್ತೀವಿ. ಸೊ ಹಾಕೊಟ್ಬಿಡ್ತೀನಲ್ಲ.
ಎಲ್ಲ ಮೂರು ಪಾಯಿಂಟ್.
ತೊಗೊಳ್ರಿ, ತಿಂದು.
ಇಟ್ಕೊಂಡಿದ್ದು ಒಂದು ಇದು ಅದು.
ನಾನೇನ್ ಮಾಡ್ಲಿ, ನಡ್ದಾಡೋ ದಾರಿಲಿಟ್ರೆ. ಹೆಂಗಿದೆ ಉಪ್ಪು ಖಾರ? ಸ್ವಲ್ಪ ಉಪ್ಪು ಕಮ್ಮಿ ಅಷ್ಟೇ, ಖಾರ ಕರೆಕ್ಟಾಗಿದೆ. ಅದಕ್ಕೆ ನಾನು ಹಾಕಿಲ್ಲ. ಈ ಟೇಸ್ಟ್ ನೋಡ್ಬಿಟ್ಟು ಈಗ ನೆಕ್ಸ್ಟ್ ಹಾಕೋಣ ಅಂತ. ಅದು ಹಂಗೆ ನೋಡಿದ್ರೆ ಸರಿ ಇರುತ್ತೆ, ಎಣ್ಣೆಗೆ ಹಾಕಿದಾಗ ಇದಾಗ್ಬಿಡುತ್ತೆ. ಹಾಂ, ಸಪ್ಪೆ ಆಗ್ಬಿಟ್ಟಿದೆ ಬಿಸಿನಲ್ಲಿ. ಆಲ್ರೆಡಿ ಸ್ವಲ್ಪ ಸಪ್ಪೆ ಇದೆ, ಬಿಸಿನಲ್ಲಿ ಇನ್ನೂ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಕಾಣ್ತಿದೆ. ಬಟ್ ಖಾರ ಇದೆ, ಜಾಸ್ತಿ ಖಾರ ಆಗಿದೆ. ನನ್ನ ಮಗ ತಿನ್ನಲ್ಲ ಖಾರ ಇದ್ರೆ, ಅದಕ್ಕೋಸ್ಕರ ಅಂತ ಕಮ್ಮಿ ಹಾಕೋದು. ಬಟ್ ಹಸ್ಬೆಂಡ್ ತಿನ್ನಲ್ಲ ಖಾರ ಇಲ್ಲ ಅಂದರೆ, ಅದಕ್ಕೋಸ್ಕರ ಖಾರ ಹಾಕಿರೋದು.
ಕಿತ್ತಾಡ್ತಾರೆ. ತೋರಿಸು. ಪೊಯಮ್ ಬರೆದು ಆ ಕಡೆ ಚಿತ್ರ ಬಿಡಿಸಿದ್ಯಾ? ಯಾವ ಪೊಯಮ್ ಅದು?
ನನ್ಹೆ ನನ್ಹೆ ಬಚ್ಚೆ.
ನನ್ನೇ ನನ್ಹೇ ಬಚ್ಚೆ. ನೀವೆಲ್ಲ ನನ್ಹೇ ನನ್ಹೇ ಬಚ್ಚೆ ಅಲ್ಲ, ಬಡೇ ಬಡೇ ಬಚ್ಚೆ. ತೋರ್ಸು. ಕಲರ್ ಕಲರ್ ಪೆನ್ಸಿಲಲ್ಲಿ ಬರಿತಾ ಇದೆಯಾ ಸ್ಕೆಚಲ್ಲಿ? ಅದೆಲ್ಲ ವಾಪಸ್ ಹಂಗೆ ಎತ್ತಿಡು, ಮೊನ್ನೆ ಎಲ್ಲ ಹಂಗಂಗೆ ಬಿಟ್ಟಿದ್ದೆ.
ಯಾವ ಪೂಜೆ ಮಾಡಿಸಿದ್ರು
ಕೇಳಿಸ್ತಾ? ಎಲ್ಲಿಂದ ತಗೊಂಡು ಅಲ್ಲೇ ವಾಪಸ್ ಇಡ್ಬೇಕು.
ಹೋಮ ಹವನ ಮಾಡಿದ್ರು ಏಲಕ್ಕಿ ಹಾರ ಹಾಕಿ ನಿಂಬೆ ಹಣ್ಣು ಹಿಡಿದು Gets the ball behind himself.
ಹಾ? ಹೆಂಗಿದೆ ಕಣ? ಸಮುದ್ರನೋ ಅಥವಾ ಕೆರೆ ಮಧ್ಯದಲ್ಲಿ ನೀ ಎತ್ತಿಲ್ದಂಗಿದೆ. ಮನೆಗೂ ಏನಾದ್ರು ಕಲರ್ ಮಾಡೋ ಅಕ್ಕಪಕ್ಕ ಒಂದೆರಡು ಮರಗಳನ್ನ ಬರೀ, ಅವಾಗ ಭೂಮಿ ಮೇಲಿದೆ ಅಂತ ಅನ್ಸುತ್ತೆ. ಇಲ್ಲಾಂದ್ರೆ ನೀರಲ್ಲಿ ತೇಲ್ತಾ ಇದೆಯೇನೋ ಮನೆ ಅನ್ನೋ ತರ ಇದೆ ಇದು. ಮಧ್ಯದಲ್ಲಿ ಬ್ರಿಡ್ಜ್ ಕಟ್ಟಿದ್ಯಾ ಇಲ್ಲಿ? ಇದೊಂದು ಬ್ರಿಡ್ಜು ಬೆಟ್ಟಕ್ಕೆ ಹೋಗಕ್ಕೆ. ಈ ಕಡೆ ಈ ಕಡೆ ನದಿ ಹರಿತಾ ಇದೆ, ಆ ನದಿನಲ್ಲಿ ತೇಲ್ಕೊಂಡ್ ಬಂದಿದೆ. ಅಯ್ಯೋ ದೇವ್ರೆ, ಚೆನ್ನಾಗಿಲ್ಲ ಇದು. ಅಂಡ್ ಡ್ರಾಯಿಂಗ್ ಇದು ಓಕೆ, ಇದು ಚೆನ್ನಾಗಿದೆ. ಅವ್ನ ಶೂ ಏನ್ ಮಾಡಿತ್ತು? ವೈಟ್ ಶೂ ಮಾಡ್ಬಿಟ್ಟಿದ್ದಿಲ್ಲ, ಕಲರ್ ಮಾಡ್ಬೇಕಲ್ವಾ ಶೂಗೆ? ಇದು ಓಕೆ.
ಹಿಂಗ ಅನ್ಸ್ಲಾ?
ಹಂಗ್ ಬೇಡ, ಹಂಗೆ ಅನ್ಸು. ಹ್ಞೂ ಹ್ಞೂ, ಹಿಂಗೆ. Good morning friends. So ನಿನ್ನೆ ಬೋಂಡ ಬಜ್ಜಿ ಮಾಡಿದ್ಮೇಲೆ ತಿಂದ್ಬಿಟ್ಟು ಮಲ್ಕೊಂಡ್ವಿ. ಇಂಡಿಯಾ ಆ್ಯಸ್ ಯೂಶುವಲ್ ಸೋತೋಗ್ಬಿಡುತ್ತೆ ಅಂತೇಳಿ ಅಂದ್ಕೊಂಡೆ ಸ್ಟಾರ್ಟಿಂಗು, ಬಟ್ ಆಮೇಲೆ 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 ಚೆನ್ನಾಗಿ ಇಂಡಿಯಾ ಗೆಲ್ತು, ಖುಷಿ ಆಯಿತು. ಸೊ ಮಾರ್ನಿಂಗ್ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದೀನಿ, ಅದನ್ನೇ ಹೇಳ್ತಾರಲ್ಲ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ. ಹಾಗೆ ಒಂದಷ್ಟು ಡ್ರೈ ಫ್ರೂಟ್ಸ್ನ ತರಿಸ್ಬಿಟ್ಟು ತಿನ್ನ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ, ತಿನ್ನಬೇಕು. ಜೊತೆಗೆ ಈ ಒಂದು ಬೆಣ್ಣೆ ತೆಗೆಯೋಣ ಅಂಥೇಳಿ ಇದು ಮಾಡಿದ್ದೆ. ಈ ಹಾಲಿನ ಕೆನೆ ಬರುತ್ತಲ್ಲ, ಅದನ್ನೆಲ್ಲ ಹೆಪ್ಪಾಕಿ ಹೆಪ್ಪಾಕ್ಬಿಟ್ಟು ಇಟ್ಕೊಂಡಿದ್ದಂಥದ್ದು. ಗೊತ್ತಿಲ್ಲ, ಸುಮ್ಮನೆ ಹಾಗೆ ಶೇಕ್ ಮಾಡಿಕೊಂಡು, ಅಂದರೆ ಈ ರೀತಿ ಶೇಕ್. ನಮ್ಮ ಅಲ್ಲಿ ಅತ್ತೆ ಮಾವ ಮನೇಲಿ ಇದ್ದಾಗೆಲ್ಲ ಏನು ಹೇಳ್ತಾರೆ, ಮಿಕ್ಸಿಗೆ ಹಾಕ್ಬಿಟ್ಟು ನಮ್ಮ ಅತ್ತೆ ಮಾಡ್ತಾಯಿದ್ರು. ಇಲ್ಲಿ ಬಂದಾಗಲೂ ಒಂದ್ಸಲ ಟ್ರೈ ಮಾಡಿದೆ, ಬಟ್ ಅದು ಬರಲೇ ಇಲ್ಲ ನನಗೆ ಬೆಣ್ಣೆ. ಆಮೇಲೆ ಬಿಡು, ನನ್ನ ಕೈಲಿ ಬರೋದಿಲ್ಲ. ಅಂದರೆ ನಾನು ತೊಗೊಳೋದು ಬಂದ್ಬಿಟ್ಟು ಗ್ರೀನ್ ಕಲರ್ ಪ್ಯಾಕೆಟು. ಸೊ ಅದ್ರಲ್ಲಿ ಜಾಸ್ತಿ ಕೆನೆನೇ ಕಟ್ತಾ ಇರಲಿಲ್ಲ. ಆರೆಂಜ್ ಕಲರ್ ಪ್ಯಾಕೆಟ್ ತೊಗೊಂಡ್ರೆ ನೀಟಾಗಿ ಕೆನೆ ಕಟ್ಟುತ್ತೆ, ಬಟ್ ಗ್ರೀನ್ ಕಲರಲ್ಲಿ ಅಷ್ಟು ಇದಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ ನಾನು. ಈ ಸಲ ನೋಡೋಣ, ಮೊಸರು ಇತ್ತು ಸ್ವಲ್ಪ ಅಂಥೇಳಿ ಹಾಗೆ ಹಾಲು ಹೆಪ್ಪಾಕ್ತೆ. ಅದಾದಮೇಲೆ ಕೆನೆ ಇಲ್ಲೇನಂತಂದರೆ ಒಂದ್ಸಲ ಸಿಕ್ಕಿದ ಪ್ಯಾಕೆಟ್ ಇನ್ನೊಂದ್ಸಲ ಸಿಗೋದಿಲ್ಲ, ಒಂದ್ಸಲ ಖಾಲಿ ಆಗ್ಬಿಟ್ಟಿರುತ್ತೆ. ಆ ಥರ ಆರೆಂಜು, ಬ್ಲೂ, ಗ್ರೀನ್ ಎಲ್ಲ ತೊಗೊಂಬರ್ತಾ ಇದ್ರು. ಅದಕ್ಕೆ ನೋಡೋಣ ಅಂತೆಲ್ಲ ಮಿಕ್ಸ್ ಮಾಡಿ ಹಾಕಿಟ್ಟಿದ್ದೆ. ಗೊತ್ತಿಲ್ಲ ಬೆಣ್ಣೆ ಎಷ್ಟು ಬಂದಿದೆ ಅಂತ, ಸುಮ್ಮನೆ ಜಸ್ಟ್ ಹಾಗೆ ಶೇಕ್ ಮಾಡಿಟ್ಟೆ. ಇವತ್ತು ಹೂ ಬಿಟ್ಟಿದ್ದೆ ನಮ್ಮ ಮನೆಯಲ್ಲಿ, ದಾಸವಾಳ, ಕೆಂಪು ದಾಸವಾಳದ ಹೂವು. ಬಟ್ ಪೂಜೆ ಮಾಡೋಂಗಿಲ್ಲ ನಾನು. ಸಂಜೆ ನನ್ನ ಮಗ ಬಂದಮೇಲೆ ಅವನ ಕೈಲಿ ದೇವ್ರಿಗೆ ಇಡಿಸ್ಬಿಟ್ಟು ಪೂಜೆ ಮಾಡಬೇಕು. ಆ್ಯಕ್ಚುಲಿ ಬೆಳಗ್ಗೆ ಮಾಡಿಬಿಟ್ಟು ಹೋಗ್ಬಿಡ್ತಾ ಇದ್ದ ಅವನು. ಇವತ್ತು ಚನ್ನಪಟ್ಟಣ ಇರೋದು ನನ್ನ ಹಸ್ಬೆಂಡಿಗೆ ಕೆಲಸ ಅಂಥೇಳಿ ಅವರು ಬೇಗ ಹೊರಡಬೇಕು ಅಂತ ಅಂದರು. ಅದಕ್ಕೆ ಅಷ್ಟರಲ್ಲಿ ಇವನು ರೆಡಿ ಆಗಿಬಿಟ್ಟು 8:30ಗೆಲ್ಲ ಮನೆ ಬಿಟ್ಬಿಟ್ರು. ಅದಕ್ಕೋಸ್ಕರ ಮಾಡೋಕ್ಕಾಗಿಲ್ಲ. ತಿಂಡಿ ಬಂದ್ಬಿಟ್ಟು ರವೆ ದೋಸೆ ಮಾಡಿ ಚಟ್ನಿ ಮಾಡಿದ್ದೆ. ನೆನ್ನೆ ಮೊಸರು ಸಾಂಬಾರು ಮಾಡಿದ್ದೆ. ಯಾರೂ ತಿನ್ನಲೇ ಇಲ್ಲ ಊಟನ. ಆ ಬೋಂಡ ಏನು ತಿಂದರು ಅದಕ್ಕೆ ಹೊಟ್ಟೆ ತುಂಬ ಹೊಟ್ಟೆ ತುಂಬ. ಹಸ್ಬೆಂಡ್ ಮಾತ್ರ ಒಂದಿಷ್ಟೇ ತಿಂದ್ರು ಅಷ್ಟೇ ರೈಸು. ಅದು ಬಿಟ್ಟರೆ ಊಟನೇ ಮಾಡಿಲ್ಲ ಯಾರೂ. ಅದಕ್ಕೋಸ್ಕರ ಸಾಂಬಾರು ಹಾಗೆ ಇದೆ, ನೆನ್ನೆ ರಾತ್ರಿ ಮಾಡಿರುವಂಥ ಸಾಂಬಾರು, ಮೊಸರು ಸಾರು. ನೆನ್ನೆ ಏನೋ ಬೋಂಡ ಮಾಡಿದೆ ನೆಂಚ್ಕೊಳ್ಳೋದಕ್ಕೆ, ಇವತ್ತೇನು ಮಾಡೋದು ಗೊತ್ತಿಲ್ಲ. ಹಪ್ಪಳ ತಂದಿಟ್ಟಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ. ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು ರೆಸಿಪಿ ನೋಡಿದ್ದೆ, ನೋಡೋಣ ಅದನ್ನ ಒಂದ್ಸಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ಸಾಧ್ಯ ಆದರೆ ಟ್ರೈ ಮಾಡಿದ್ರೆ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಸೊ ನೋಡೋಣ ಇರಿ, ಬೆಣ್ಣೆ ಎಷ್ಟು ಬಂದಿದೆ ಅಂತ ಗೊತ್ತಾಗುತ್ತೆ. ಇನ್ನು ಮಳೆ ಬಂದಿಲ್ಲ, ಬಟ್ ಮೋಡ ಮೋಡ ಥರ. ಸೊ ವಾಲ್ನಟ್ ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ ತರಿಸಿದಂಥದ್ದು. 5 ಥರ ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಪಿಸ್ತಾ ಮತ್ತು ವಾಲ್ನಟ್. ಇದು 5 ಬರುತ್ತೆ. ಸೊ 5ಗೆ ಎಲ್ಲಾನು 100 ಗ್ರಾಮು 150 ಗ್ರಾಮು ಏನಿರುತ್ತೆ ಒಂದೊಂದು, ಪ್ರತಿ ಒಂದೊಂದನ್ನು. ಸೊ 570 ಏನೋ ಮೇ ಬಿ. ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಅಂದ್ಕೊಂಡೆ ಹೆಂಗೆ ಬರುತ್ತೋ ಏನೋ, ಚೆನ್ನಾಗಿ ಬರಲ್ಲ ಆ ಥರ ಅಂದ್ಕೊಂಡು ಇದು ಮಾಡಿದೆ. ಬಟ್ ಓಕೆ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಟೇಸ್ಟು ಕೂಡ ತುಂಬಾ ಇಷ್ಟ ಆಯ್ತು ನನಗೆ. ಟೇಸ್ಟು ಕೂಡ ಚೆನ್ನಾಗಿದೆ. ನನ್ನ ಮಗುಗೂ ಕೊಡ್ತೀನಿ, ಸ್ಕೂಲಿಂದ ಬಂದ ತಕ್ಷಣ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸ್ ತಿಂತಾನೆ. ಸೊ ನಾನು ಮಧ್ಯಾಹ್ನ ಟೈಮು ಊಟಕ್ಕಿಂತ ಮುಂಚೆ ನಾನು ತಿಂತೀನಿ. ಟೈಮ್ ಆಗಲೇ ಓಕೆ ಬಂದಿದೆ, ಬೆಣ್ಣೆ ಬಂದಿದೆ. ನಾನೇನು ಮಿಕ್ಸಿಗೆ ಹಾಕಲಿಲ್ಲ, ಸ್ವಲ್ಪನೇ ಇದೆ ಅಲ್ವಾ ಅಂತೇಳಿ ಹಾಗೆ ಒಂದು 30 ಮಿನಿಟ್ಸ್ ಅಂದ್ಕೊಳ್ತೀನಿ. ಒಂದು 15 to 30 minutes ಒಳಗಡೆ ಶೇಕ್ ಮಾಡ್ತಾ ಇದ್ದೆ. ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಬೆಣ್ಣೆ ಏನೋ ತೆಗೆದ್ಬಿಟ್ಟಿದ್ದೀನಿ, ಇವಾಗ ಅದನ್ನು ಕಾಯಿಸೋದು ಹಿಂಗೆ. ಇಷ್ಟೇ ಇಷ್ಟಿದೆ ಬೆಣ್ಣೆ.
ಅದನ್ನು ತೊಳಿತಾರೆ ನಮ್ಮ ಅತ್ತೆ, ಇದನ್ನ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ಇಡ್ತಾರೆ. ಫಸ್ಟ್ ಟೈಮ್ ನಾನು ಇಷ್ಟು ಒಂದು ಬೆಣ್ಣೆ ತೆಗ್ದಿರೋದು, ನನಗೆ ಒಂಥರ ಖುಷಿ ಆಗ್ತಾ ಇದೆ. ಇನ್ನ ಶೇಕ್ ಮಾಡಿದ್ರೆ ಸಿಗ್ತಾ ಇತ್ತು ಅಂತ ಅನ್ಕೊಳ್ತೀನಿ, ಬಟ್ ನನಗೇನೆ ಬೇಜಾರಾಗೋಯ್ತು. ಶೇಕ್ ಮಾಡಿ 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 ಶೇಕ್ it Pushpavati ಈ ಥರ. ಇಲ್ಲೂ ಇದೆ ಬೆಣ್ಣೆ, ಕ್ಯಾಪಲ್ಲೂ ಸೇರ್ಕೊಂಡಿದೆ ನೋಡಿ. ಇಷ್ಟು ಬಂದಿದೆ ಬೆಣ್ಣೆ ನೋಡ್ಬೋದು. ಒಂದು ಚಿಕ್ಕ ಕಪ್ಪಷ್ಟು ತುಪ್ಪ ಹಾಕ್ಬೋದೇನೋ ನೋಡೋಣ, ಹೆಂಗೆ ಕಾಯಿಸೋದು ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀನಿ. ಸರ್ಚ್ ಮಾಡ್ಬಿಟ್ಟು ಏನಿಲ್ಲ, ಸುಮ್ಮನೆ ಹಾಗೆ ಒಂದು ಪಾತ್ರೆನಲ್ಲಿ ಹಾಕಿಟ್ರೆ ಅದಕ್ಕೇನೋ ನಮ್ಮ ಅಮ್ಮ ಹಾಕ್ತಾಯಿದ್ರು ಅರಿಶಿನ, ವೀಳ್ಯದೆಲೆ, ಮತ್ತು ಸ್ವಲ್ಪ ಮೆಂತ್ಯ, ಆಮೇಲೆ ಏನೋ ಇನ್ನೇನನ್ನ ಮತ್ತೆ ಏನೂ ಹಾಕ್ತಾ ಇರಲಿಲ್ಲ. ಜಸ್ಟ್ ಅವರು ಬರೀ ವೀಳ್ಯದೆಲೆ ಅಷ್ಟೇ ಹಾಕ್ತಾ ಇದ್ದಿದ್ದು, ಅರಿಶಿನ ಎಲ್ಲ ಏನೂ ಹಾಕ್ತಾ ಇರಲಿಲ್ಲ. ಮಜ್ಜಿಗೆ ಎಲ್ಲ ತೆಗೆದ್ಬಿಡ್ತೀನಿ. ಸ್ವಲ್ಪ ನೀರಾಕಿ ಕೂಡ ವಾಶ್ ಮಾಡ್ತಾರೆ ನಮ್ಮತ್ತೆ. ಆ ಮನೇಲಿ ಇದ್ದಾಗ ಒಂದು ದೊಡ್ಡದು ಗ್ಲಾಸ್ ಜಾರ್ ಇಟ್ಕೊಂಡಿದ್ರು ನಮ್ಮತ್ತೆ. ಸೊ ಏನು ಹಾಲೆಲ್ಲ ಕಾಯಿಸಿದ್ಮೇಲೆ ಕಡೆಯಲ್ಲಿ ಏನು ಇದು ಬರ್ತಿತ್ತಲ್ಲ, ಕೆನೆ ಬರ್ತಿತ್ತಲ್ಲ, ಅದೆಲ್ಲ ಫುಲ್ಲು ಈ ಥರ ತೆಗೆದ್ಬಿಟ್ಟು ಕಾಯಿಸ್ತಾ ಇದ್ರು ತುಪ್ಪ. ಮತ್ತು ಅದರಲ್ಲೇನೆ ದೇವರಿಗೆ ಇದು ಮಾಡ್ತಾ ಇದ್ದಿದ್ದಂಥದ್ದು. ಓಕೆ, ಮೊಸರು ನಂಗೆ ಗೊತ್ತಿಲ್ಲ ಅಷ್ಟು ಏನು ಬರಲ್ಲ. ಇನ್ನು ಸ್ವಲ್ಪ ಚೆನ್ನಾಗಿ ಶೇಕ್ ಮಾಡಿದರೆ ಇನ್ನೂ ಒಂದಷ್ಟು ಬೆಣ್ಣೆ ಬರ್ತಾಯಿತ್ತು ಅಂತ ಅನ್ಕೋತೀನಿ. ಒಂದೆರಡು ಮೂರು ಸಲ ತೊಳಿತಾರೆ. ಅದು ಯಾಕೆಂದರೆ ಬೆಣ್ಣೆ ತೊಳೆಯೋದು ಯಾಕೆ ಅಂತಂದರೆ ತುಪ್ಪ ಸ್ಮೆಲ್ ಬರಲ್ಲ, ಹಾಲು ಹಾಲು ಥರ ಸ್ಮೆಲ್ ಬರಲ್ಲ ಅಂತ ತೊಳಿತಾರೆ. ಬಟ್ ನನಗಿಲ್ಲಿ ಸಿಕ್ಕಿರೋ ಒಂದಿಷ್ಟು ಇಷ್ಟು ಇಷ್ಟು ಬೆಣ್ಣೆನ ಎಷ್ಟು ಸಲ ತೊಳೀಲಿ ನಾನು, ನೋಡೋಣ. ಇಲ್ಲಿ ಕಾಯಿಸ್ತೀನಿ ತುಪ್ಪನ. ನಾನು ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ನಮ್ಮ ಅಕ್ಕ ಊರಿಂದ ತುಪ್ಪ ಕಾಯಿಸ್ಕೊಂಡು ಬಂದಿದ್ಲು. ಒಂದು ದೊಡ್ಡ ಕ್ಯಾನಲ್ಲಿ ತುಪ್ಪ ಕಾಯಿಸಿ, ಅವ್ರ ಊರಲ್ಲಿ ಹಸು ಎಲ್ಲ ಕಟ್ಟಿದಾರಲ್ವಾ, ಸೊ ಹಾಗಾಗಿ ಅವಳು ಬರ್ತಾ ಬರುವಾಗ ದೊಡ್ಡದು ಒಂದು ಕ್ಯಾನಲ್ಲಿ ತುಪ್ಪ ಎಲ್ಲ ಕಾಯಿಸ್ಕೊಂಡು ಬಂದಿದ್ಲು. ಆಮೇಲೆ ನೋಡಿದ್ರೆ ನನ್ನ ಮಗನಿಗೆ ಕಫ ಕಟ್ಬಿಡ್ತು. ಕಫ ಅಂತಂದ್ರೆ ಅವನಿಗೆ ಫಸ್ಟ್ ಹುಟ್ಟಿದಾಗಿಂದನೂ ಕೂಡ ಪ್ರಾಬ್ಲಮ್ ಇತ್ತು ಕಫದು. ಸ್ವಲ್ಪ ಮಗು ಮಲ್ಕೊಂಡಾಗೆಲ್ಲ ಗೊರ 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 ಸೌಂಡ್ ಬರ್ತಾ ಇತ್ತು. ಆಮೇಲೆ ಹೋಗಿ ಡಾಕ್ಟರ್ಗೆಲ್ಲ ನಾನು ತೋರಿಸ್ದೆ, ಈ ಥರ ಮಲ್ಕೊಂಡಾಗ ಶಬ್ದ ಬರುತ್ತೆ ಅಂಥೇಳಿ. ಸೊ ನಾನಂದ್ರೆ ಕೆಲಸ ಮಾಡ್ತಾ ಇದ್ದಿದ್ದು ಬಂದ್ಬಿಟ್ಟು ಟೆಕ್ನಿಷಿಯನ್ ಆಗಲ್ವಾ, ಸೊ ಸಾಲ್ಡ್ರಿಂಗ್ ಸ್ಮೋಕ್ ಎಲ್ಲ ತೊಗೊಂಡ್ಬಿಟ್ಟಿದ್ದೆ ನಾನು. ಅದರದ್ದೇನೋ ಸೈಡ್ ಎಫೆಕ್ಟ್ ಆಯ್ತಾ ಏನೋ ಮಗುಗೆ ಗೊತ್ತಿಲ್ಲ, ಬಟ್ ಮಲ್ಕೊಂಡ್ರೆ ತುಂಬ ಗೊರ ಗೊರ ಸೌಂಡ್ ಮಾಡ್ತಾ ಇದ್ದ. ಆಮೇಲೆ ಡಾಕ್ಟರ್ ಹತ್ರ ಹೋಗಿ ಇದು ಮಾಡಿದ್ದಕ್ಕೆ ಅವರು ಮೆಡಿಸಿನ್ ಎಲ್ಲ ಕೊಟ್ಟಿದ್ರು ಮೋಷನಲ್ಲಿ ಅದು. ಯಾಕೆಂದ್ರೆ ಅವ್ನು ಏನ್ ತಿಂದ್ರು ವಾಮಿಟೇ ಮಾಡ್ತಾ ಇರ್ಲಿಲ್ಲ ನನ್ನ ಮಗ.
ಗಂಟ್ಲಿಗೆಲ್ಲ ಇದು ಮಾಡಿದ್ರು ಮತ್ತೆ ಆ ಬಜೆ ಎಲ್ಲ ತೆಗೆದು ಉಮ್ಮ ಕೊಡ್ತಾ ಇತ್ತು. ಆ ವಾಮಿಟ್ ಮಾಡಿದ್ರೆ ಕಫ ಬರುತ್ತೆ ಆಚೆ, ಗಂಟ್ಲಲ್ಲಿ ಏನಾದ್ರು ಸಿಕ್ಕೊಂಡಿದ್ರೆ ಅಂತ. ಏನ್ ಕೊಟ್ರು ಅದು ಟೇಸ್ಟ್ ಮಾಡಿ ತಿನ್ಬಿಡ್ತಾ ಇದ್ದ, ವಾಮಿಟೇ ಮಾಡ್ತಿರ್ಲಿಲ್ಲ. ಹಂಗಾಗಿ ಡಾಕ್ಟರ್ ಹತ್ರ ತೋರಿಸಿದ್ದಕ್ಕೆ ಅವರು ಮೋಷನ್ ಅಲ್ಲಿ ಹೋಗೋ ತರ ಕೊಟ್ಟಿದ್ರು ಕಫ. 1 ಇಯರ್ ವರ್ಗೂ ಅವ್ನಿಗೆ ಸಿರಪ್ನ ಕೊಡ್ಸಿದ್ದಂಥದ್ದು. ಸೊ ಆ ಟೈಮಲ್ಲಿ ನನಗೆ ಸ್ವಲ್ಪ ಈ ಹಸುವಿನ ತುಪ್ಪ ಅದನ್ನೆಲ್ಲ ತಿನ್ನೋದಕ್ಕೆ ಅವ್ರು ಅವಾಯ್ಡ್ ಮಾಡಕ್ಕೆ ಹೇಳಿದ್ರು, ತಿನ್ಬೇಡಿ ನೀವು ಅಂಥೇಳಿ. ಹಂಗಾಗಿ ನಾನು ನನ್ನ ಮಗನ ಭವಿಷ್ಯ, ನನಗೂ ಕೂಡ ಆಗೋದಿಲ್ಲ ತುಪ್ಪ ಕಂಟಿನ್ಯೂಸ್ ಆಗಿ ತಿಂದೆ ಅಂತ ಹೇಳಿದ್ರೆ ಒಂಥರ ಕಫ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ. ಸೊ ಹಂಗಾಗಿ ನಾನು ಕೂಡ ತಿನ್ನಲ್ಲ ಜಾಸ್ತಿ. ಹಿಂಗೆ ಏನಾದರೂ ರೇರ್ ಒಕೇಶನ್ ಇದ್ದಾಗ ಮಾತ್ರ ತಿನ್ನುವಂಥದ್ದು. ನನಗಂತೂ ಪೇಷನ್ಸೇ ಇಲ್ಲ, ಈ ಥರ ಎಲ್ಲ ಮಾಡೋ ಪೇಷನ್ಸೇ ಇಲ್ಲ ನನಗೆ. 100 ಸಲ ತೆಗೆದು ನೋಡಿರ್ತೀನಿ, ಆಗಿದೆಯಾ ಇಲ್ವೋ, ಆಗಿದೆಯಾ ಇಲ್ವೋ. ಸಾಕಾಯ್ತು ನನಗೆ ಮಾಡಿ. ಹಾಗೆಲ್ಲ ಮಜ್ಜಿಗೆ ಕಡೆಗಿಲ್ಲ ಬರ್ತಾ ಇಲ್ಲ. ಮಾಡಿದ್ರೆ ಬರುತ್ತೇನೋ, ನನ್ನ ಕೈಲಂತೂ ಆಗಲ್ಲ. ಒಂಥರ ಕೆನೆ ಕೆನೆ ಥರ ಬಂದಿದೆ ಅಷ್ಟೆ. ಅಷ್ಟೆ, ಕೆನೆ ಥರ ಬಂದಿದೆ ಅಷ್ಟೇ, ಸಾಕಷ್ಟೆ. ಅದನ್ನು ಮಜ್ಜಿಗೆ ಮಾಡ್ಕೊಂಡು ಕುಡಿದ್ಬಿಡ್ಬೋದು. ನೋಡ್ಬೋದು, ಇಷ್ಟು ತುಪ್ಪ ಸಿಕ್ಕಿದೆ, ತೋರಿಸ್ತೀನಿ. ಇಷ್ಟು ಒಂದು 4ರಿಂದ 5 ಸ್ಪೂನಷ್ಟು ತುಪ್ಪ ಸಿಕ್ಕಿದೆ. ಗಮ್ಮಂತ ಇದೆ ಮಾತ್ರ ತುಪ್ಪ. ಸೊ ಇಷ್ಟು ಸಿಕ್ಕಿದ್ರೂ ಒಂದಷ್ಟು ತುಪ್ಪದ ಬತ್ತಿಗಳನ್ನ ನೆನೆಸ್ಕೊಳ್ಬೋದಲ್ವಾ. ಸೊ ಹಂಗಾಗಿ ನಾನು ಫಸ್ಟ್ ಟೈಮ್ ನೋಡೋಣ ಅಂತೇಳಿ ಮಾಡಿದಂಥದ್ದು ಬಂದಿದೆ ಅಂದಮೇಲೆ ನೆಕ್ಸ್ಟ್ ಟೈಮ್ ನಾನು ದೊಡ್ಡ ಬಾಟ್ಲಲ್ಲಿ ಇಟ್ಕೊಳ್ತೀನಿ. ಸೊ ಈ ಸಲ ನೋಡೋಣ ಅಂಥೇಳಿ ಈ ಥರ ಒಂದು ಚಿಕ್ಕ ಬಾಕ್ಸಲ್ಲಿ ಇಟ್ಕೊಂಡಿದ್ದಂಥದ್ದು. ನೆಕ್ಸ್ಟ್ ಟೈಮ್ ಏನಾದರೂ ದೊಡ್ಡ ಬಾಕ್ಸಲ್ಲಿ ಹಾಕ್ಬಿಟ್ಟು ಹೆಪ್ಪಾಕಿ ಅದು ಫುಲ್ ಫಿಲ್ ಆದಮೇಲೆ ತುಪ್ಪ ಬೆಣ್ಣೆ ಮಾಡ್ತೀನಿ, ಅವಾಗ ನೋಡೋಣ ಹೆಂಗೆ ಬರುತ್ತೆ ಅಂತಲ್ಲ. ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ, ಗುಮ್ಮಂತ ಇದೆ ತುಪ್ಪ. ನಂಗೆ ಯಾರೋ ಹೇಳಿದ್ರು, ಬ್ಯೂಟಿ ಪಾರ್ಲರವರು, ನಾನು ಯಾವಾಗಲೂ ಐಬ್ರೋ ಮಾಡಿಸ್ಕೊಳ್ತೀನಲ್ವ, ಅವರು ಹೇಳ್ತಾ ಇದ್ರು ಈ ಥರ ಏನು ಹೇಳ್ತಾರೆ ಇದಕ್ಕೆ, ಬಂಗು ಅದು ಪಿಗ್ಮೆಂಟೇಷನ್ ಬಂದಿದೆಯಲ್ವಾ, ಸೊ ಅದಕ್ಕೆ ಬಂದ್ಬಿಟ್ಟು ಹಸುವಿನ ತುಪ್ಪ ಮತ್ತು ತೊಗರಿಬೇಳೆ, ಫಸ್ಟಿಗೆ ತೊಗರಿಬೇಳೆ ಮತ್ತು ಹೆಸರು ಬೇಳೆನ ನೆನೆಸ್ಬಿಟ್ಟು ಒಣಗಾಕಿ ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ಅದಕ್ಕೆ ತುಪ್ಪ ಹಾಕಿ, ತುಪ್ಪ ಅಲ್ಲ ಸಾರಿ, <laughs> ತುಪ್ಪ ಇನ್ನೊಬ್ರು ಯಾರೋ ಹೇಳಿದ್ದಿದ್ದು, ತುಪ್ಪದಲ್ಲಿ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಹಚ್ಕೊಂಡು ಮಲ್ಕೊಳ್ಳಿ ರಾತ್ರಿ ಹೊತ್ತು, ಇದು ಕಮ್ಮಿ ಹೋಗ್ತಾ ಹೋಗ್ತಾ ಕ್ರಮೇಣ ಕಮ್ಮಿ ಆಗುತ್ತೆ ಅಂತ ಎಲ್ಲೋ ನಾನು ಇನ್ಸ್ಟಾಗ್ರಾಮಲ್ಲೋ ಫೇಸ್ಬುಕ್ಕಲ್ಲೋ ಎಲ್ಲ ನೋಡಿದ್ದೆ, ನಾನು ಯೂಟ್ಯೂಬಲ್ಲೋ ಎಲ್ಲ ನೋಡಿದ್ದೆ. ಪಾರ್ಲರ್ ಅವ್ರು ಹೇಳಿದ್ ಬಂದ್ಬಿಟ್ಟು ಹೆಸರು ಕಾಳು ಮತ್ತೆ ತೊಗರಿ ಬೇಳೆ ಏನಿದೆ ಅದನ್ನ ನೆನೆಸ್ಬಿಟ್ಟು ಒಣಗಿಸಿ ಪುಡಿ ಮಾಡಿಬಿಟ್ಟು ಅದನ್ನ ಅಲೋವೆರಾ ಜೆಲ್ ಇರುತ್ತಲ್ವ, ಸೊ ಅದರಲ್ಲಿ ಮಿಕ್ಸ್ ಮಾಡಿ ಹಚ್ಬಿಟ್ಟು ಮಲ್ಕೊಳ್ಳಿ. ಒಂದು 45-50 ಡೇಸ್ ಆ ಥರ ಹಚ್ಚಿ ಮಾಡಿ ನೋಡಿ, ಸರಿ ಕಮ್ಮಿ ಆಗುತ್ತೆ ಅಂತ ಅವ್ರು ಹೇಳಿದ್ರು. ನೋಡ, ನಾನು ಇನ್ನ ಅದು ಇದು ಫ್ಲಿಕ್ಸ್ ತರಿಸಿದ್ನಲ್ವ, ಸೊ ಹಾಗಾಗಿ ಅದನ್ನೇ ಹಚ್ತಾ ಇದ್ದೀನಿ. ಕಮ್ಮಿ ಆಗಿದೆ ಅಂತ ನಿಮ್ಗೆ ಏನಾರು ಅನ್ಸುತ್ತಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ತುಪ್ಪಕ್ಕೆ ನಾನೇನು ಅರಿಶಿನ ಎಲ್ಲ ಏನು ಹಾಕಿರ್ಲಿಲ್ಲ, ಹಾಗೆ ಹೆಂಗಿದ್ಯೋ ಹಂಗೆ ಬೆಣ್ಣೆ ಹಾಕ್ಬಿಟ್ಟು ಕಾಯಿಸಿದಂಥದ್ದು ಚೆನ್ನಾಗಿ ಬಂದಿದೆ. ಸೊ ನೋಡೋಣ, ಅದು ಮರಳು ಮರಳಾಗಿ ಬರುತ್ತಾ ಇಲ್ಲ ಮೆತ್ತ ಮೆತ್ತಗೆ ಬರುತ್ತಾ ಅಂತ. ಆಯ್ತಾ, ಊಟ ಎಲ್ಲ ತಿಂದಿದ್ದಾಯ್ತು. ನಮ್ಮ ಮಗ ಇನ್ನ ಬರೋದಕ್ಕೆ ಆಲ್ಮೋಸ್ಟ್ 1.5 ಅವರ್ ಇದೆ, ಇನ್ನು 2:30 ಇವಾಗ ಟೈಮ್ ಬಂದ್ಬಿಟ್ಟು. ಸೊ ಒಂದು ವಿಡಿಯೋ ಇದೆ, ಕುಚ್ಚು ಕಟ್ಟಿರೋದು ವಿಡಿಯೋ ಮಾಡ್ಕೊಂಡಿದ್ದೆ ಅವತ್ತು, ಬಟ್ ಅದನ್ನ ಅಪ್ಲೋಡೇ ಮಾಡಿಲ್ಲ. ಅಪ್ಲೋಡ್ ಮಾಡೋಕೆ ಒಂಥರ ಭಯ ಆಗ್ತಾಯಿದೆ ಯಾಕೆ. ನಾನು ಅನ್ಕೊಂಡಿದ್ದು ಫಸ್ಟ್ ಏನು ಗೊತ್ತಾ, ಕುಚ್ಚದೇ ಸಪ್ರೇಟ್ ಚಾನಲ್ ಮಾಡಿಬಿಟ್ಟು ಅದಕ್ಕೆ ಹಾಕೋಣ ಕುಚ್ಚದೆಲ್ಲ ವಿಡಿಯೋ ಅಂತ ನಾನು ಅನ್ಕೊಂಡೆ. ಬಟ್ ಅದು ಅದು ಇದು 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 ಅಂದ್ಕೊಂಡು ಕುಚ್ಚು ಹೊಸ ಚಾನಲ್ ಮಾಡೋದಕ್ಕೆ ಆಗಲೇ ಇಲ್ಲ ನನಗೆ. ಹಂಗಾಗಿ ನಾನು ಅಂದ್ಕೊಂಡೆ ಹೇಗೂ ಇದು ಒಂದು ಚಾನಲ್ ಇದೆಯಲ್ವ, ಅದರಲ್ಲೇ ದಿನ ಬಿಟ್ಟು ದಿನ ಒಂದಿನ ವ್ಲಾಗ್ ಹಾಕೋಣ, ಒಂದಿನ ವಿಡಿಯೋ ಹಾಕೋಣ ಅಂತೆಲ್ಲ ಅನ್ಕೊಂಡಿದ್ದಂಥದ್ದು. ಬಟ್ ಆಮೇಲೆ ಹಂಗೂ ಹಿಂಗೂ ವ್ಲಾಗ್ ಹಾಕಿ ಈ ನಡುವೆ ಸ್ವಲ್ಪ ಅಲ್ಪ ಸ್ವಲ್ಪ ಒಂದಷ್ಟು ವ್ಯೂಸ್ ಬರ್ತಾ ಇತ್ತು ನನಗೆ. ಸೊ ಖುಷಿ ಆಗುತ್ತೆ ಆ ಥರ ವ್ಯೂಸ್ ಎಲ್ಲ ಬಂದಾಗ. ಸೊ ಅದು ಮಧ್ಯದಲ್ಲಿ ಈ ಥರ ಕುಚ್ಚು ಹಾಕಿದಾಗ ಲಾಸ್ಟ್ ವಿಡಿಯೋ ಅನ್ಕೊಳ್ತೀನಿ ಮೇ ಬಿ, ಇಮ್ಮಿಡಿಯೇಟಾಗಿ ಡೌನ್ ಆಗ್ಬಿಡ್ತು, ನನಗೆ ಬೇಜಾರಾಯಿತು. ಸೊ ಹಂಗೋ ಹಿಂಗೋ ಚೆನ್ನಾಗಿ ಬರ್ತಾ ಇತ್ತು ಒಂದಿಷ್ಟು, ಅಂದರೆ ದೊಡ್ಡ ಯೂಟ್ಯೂಬರ್ಸ್ಗೆ ಕಂಪೇರ್ ಮಾಡೋದು ನಾನು ಮಾಡ್ತಾ ಇಲ್ಲ, ನಾನು ನನ್ನ ಮಟ್ಟಿಗೆ ಅಂದರೆ ನನಗೆ ಒಂದು 100-200 ವ್ಯೂಸ್ ಬರ್ತಾ ಇದ್ದಂಥ ಜಾಗಕ್ಕೆ ಒಂದು 1K views ಆ ಥರ ಬರ್ತಾ ಇತ್ತಲ್ವ, ಸೊ ಖುಷಿ ಆಗ್ತಾ ಇತ್ತು ನನಗೆ 1K views ಬರ್ತಾ ಇದೆ ಅನ್ನೋ ಥರ. ಸೊ 1K reach ಆಯಿತು ಅಂತ ಹೇಳಿ ಖುಷಿ ಆಯಿತು. ಹಂಗೆ ಖುಷಿ ಇದ್ದಾಗ ಹಿಂಗೆ ಸಡನ್ನಾಗಿ ಹಿಂಗೆ ಆಗ್ಬಿಡ್ತಲ್ಲ, ಮೇ ಬಿ ನಾನೇನಾದ್ರು ತಪ್ಪು ಮಾಡ್ಬಿಟ್ನಾ ಅಂದ್ಕೊಂಡು ಅರ್ಜೆಂಟಲ್ಲಿ ಇದು ಈ ಥರ ವಿಡಿಯೋ ಹಾಕೋಣ ಅನ್ಕೊಂಡು ಏನಾದರೂ ಹಿಂಗೆ ಹಾಕ್ಬಿಟ್ಟು ಏನಾದರೂ ತಪ್ಪು ಮಾಡ್ಬಿಟ್ನ, ಅದಕ್ಕೆ ಏನಾದರೂ ವ್ಯೂಸ್ ಡೌನ್ ಆಗ್ಬಿಡ್ತಾ ಮತ್ತೆ ಆ ಥರ ಎಲ್ಲ ಒಂಥರ ಫೀಲ್ ಮಾಡೋ ಥರ ಆಗ್ಬಿಡ್ತು ನನಗೆ. ಸೊ ಹಂಗಾಗಿ ಹಾಕ್ಲಾ ಬೇಡವಾ ಹಾಕ್ಲಾ ಬೇಡವಾ ಒಂಥರ ದ್ವಂದ್ವದಲ್ಲಿದ್ದೀನಿ ಇವಾಗ, ಏನು ಮಾಡೋದು ಏನೋ ಗೊತ್ತಿಲ್ಲ. ನೋಡೋಣ, ಇವತ್ತೊಂದು ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಏನಾದರೂ ಆ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಡಿಲೀಟ್ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ.
ಸೊ ಒಂದ್ಸಲ ಅನ್ಕೊಳ್ತೀನಿ, ಏನು ಗೊತ್ತಾ, ಲಾಸ್ಟ್ ಅಂದರೆ ಒಂದು ಮೇ ಬಿ 7-8 years before ಒಂದು ಚಾನಲ್ ಓಪನ್ ಮಾಡಿದೆ. ಬಟ್ ಅದನ್ನು ನಾನೇನು ಕಂಟಿನ್ಯೂ ಮಾಡಿಲ್ಲ. ಒಂದು 2-3 ಶಾರ್ಟ್ಸ್ ವೀಡಿಯೋ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೆ. ಅದು ಗೊತ್ತಿಲ್ಲ ಏನಾಗಿದೆ ಆ ಚಾನಲ್ ಅಂತ, ನಾನು ಅದನ್ನು ಆಮೇಲೆ ಇನ್ನೂ ಆಕ್ಟಿವ್ ಮಾಡೇ ಇಲ್ಲ. ಸೊ ಆ ಚಾನಲ್ನೇ ಕಂಟಿನ್ಯೂ ಮಾಡೋಣ ಈ ವಿಡಿಯೋಸ್ನ, ಅಂದರೆ ಕುಚ್ಚದ ಎಲ್ಲ ವಿಡಿಯೋ ಅದ್ರಲ್ಲಿ ಹಾಕೋಣ ಅಂತೇಳಿ ಪ್ಲಾನ್ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ಅದಕ್ಕೆ ಏನು ಗೊತ್ತಾ, ಅರ್ಜೆಂಟಲ್ಲಿ ಯಾವುದೇ ಡಿಸಿಷನ್ ತೊಗೊಂಡ್ರು ಅದು ತಪ್ಪಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೋಡೋಣ, ಬೇಡ ಇವಾಗಲೂ ಇದೊಂದು ಮಾಡ್ಕೊಂಡಿದ್ದೀನಿ ವಿಡಿಯೋ, ಅದನ್ನು ಇದ್ರಲ್ಲಿ ಹಾಕೋಣ, ನೋಡೋಣ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ. ನೀವೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರೆ ಇದರಲ್ಲೇ ಹಾಕ್ತೀನಿ. ಸೊ ಅದು ಬಂದ್ಬಿಟ್ಟು ನನ್ನ ಫ್ರೆಂಡ್ ಎಲ್ಲ ಕುಚ್ಚು ಕಟ್ಟಿಟ್ಬಿಟ್ಟಿದ್ದೀನಿ, ಎಲ್ಲ ಎತ್ತಿಟ್ಟಿದ್ದೀನಿ, ಯಾವುದೂ ಇದು ಮಾಡಿಲ್ಲ, ಹೊರಗಡೆ ಇಟ್ಟಿದ್ದೀನಿ, ದಾರ ಬಿತ್ತು. ಸೊ ಇದು ನೋಡ್ಬೋದು, ಇದೆ ಸಿಂಪಲ್ ಆಗಿರುವಂಥ ಕುಚ್ಚು. ಇದರದ್ದೇ ವಿಡಿಯೋ ನಾನು ಮಾಡ್ಕೊಂಡಿರುವಂಥದ್ದು. ಇವಾಗ ನಾನು ನೋಡ್ತೀನಿ, ಆದರೆ ಹಾಕ್ತೀನಿ, ಇಲ್ಲ ಅಂತಂದರೆ ಮನ್ಸು ಹೆಂಗೆ ಹೆಂಗೆ ಓಡ್ತಾ ಇರುತ್ತೆ ಆ ಟೈಮಲ್ಲಿ ತಲೆ, ಹಂಗೆ ಮಾಡ್ತೀನಿ. ನೋಡ ಆಯಿತಾ, ನನ್ನ ಮಗ ಬರೋದಕ್ಕಿನ್ನ 1.5 ಅವರ್ ಟೈಮ್ ಇದೆ. ಸೊ ಅಷ್ಟರಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಯಾಕೋ ಟಯರ್ಡ್ ಆದಂಗೆ ಅನಿಸ್ತಾ ಇದೆ ನನಗೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. 1.5 ಅವರ್ ಟೈಮ್ ಇದೆ ಅಲ್ವಾ ಅವ್ನು ಬರೋದು. ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ಬಿಡ್ತೀನಿ. ಆಮೇಲೆ ಅವ್ನು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನೆನ್ನೆ ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ, ಅದು ಇನ್ನೂ ಕೂಡ ಒಣಗಿಲ್ಲ, ಒಣಗಿದೆ. ಬಟ್ ಏನಂದರೆ ಈ ವೆದರು ಕೂಲಾಗಿರೋದ್ರಿಂದ ಸ್ವಲ್ಪ ಮೆತ್ತ ಮೆತ್ತಗಿದೆ ಬಟ್ಟೆ. ಹಂಗೆ ದಿವಾನ ಮೇಲೆ ಹಾಕಿದ್ರೆ ಸ್ವಲ್ಪ ಹೊತ್ತು ಡ್ರೈ ಆಗುತ್ತೆ ಅಂತೇಳಿ ಹಂಗೆ ಹಾಕಿದ್ದೀನಿ. ಜೊತೆಗೆ ನೆನ್ನೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಇದೆ, ಬಟ್ ಆಗಲಿಲ್ಲ. ಯಾಕೆಂದರೆ ನಾನು ಎದ್ದೆ, ಮಲಗಿ ಎದ್ಮೇಲೆ ನನ್ನ ಮಗ ಬಂದ, ಅವನಿಗೊಂದಿಷ್ಟು ಸ್ನ್ಯಾಕ್ಸ್ ಅದೆಲ್ಲ ಅಂದರೆ ಈವ್ನಿಂಗ್ ಬಂದಮೇಲೆ ಏನು ಮಾಡಿದೆ ನೆನ್ನೆ ಅನ್ನ ಸಾಂಬಾರೇ ಮಾಡಿದ್ದು. ರವೆ ದೋಸೆದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ರವೆ ದೋಸೆ ಹಾಕೊಟ್ಟೆ. ಅದಾದಮೇಲೆ ಅವ್ನು UT ಇದೆ ಅಂತ ಹೇಳ್ದ. ಸೊ ನೆನ್ನೆ ಎಲ್ಲ ಸ್ವಲ್ಪ ಒಂಥರ ಮೈಕೈ ನೋವು, ಹೊಟ್ಟೆ ನೋವು ಆ ಥರ ಫೀಲ್ ಆಗ್ತಾನೆ ಇತ್ತು. ವ್ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ಏನೂ ಇರಲಿಲ್ಲ. ಜೊತೆಗೆ ಅವನು ಸೈನ್ಸ್ UT ಬೇರೆ ಇದೆ ಅಂತ ಹೇಳಿದ್ನಲ್ವಾ. ಸೊ ಸೈನ್ಸ್ ಅಂದರೆ ಸ್ವಲ್ಪ ಟಫ್ ಇರುತ್ತೆ ಅವನಿಗೆ ಓದೋದು. ಅದಕ್ಕೆ ಕುತ್ಕೊಂಡು ಅವನಿಗೆ ಓದಿಸ್ತಾ ಇದ್ದೆ. ಹಂಗೆ ಓದ್ತಾ ಓದ್ತಾ ಒಂದು ಕುಚ್ಚನ್ನು ಕೂಡ ಟ್ರೈ ಮಾಡಿದ್ದೀನಿ, ನೋಡ್ಬೋದು. ಸೊ ಇದನ್ನ ಮೇಘನ ಸ್ಯಾರಿಗೆ, ಅವಳ ಸ್ಯಾರಿಗೆ, ಅವಳಲ್ಲ ಅಕ್ಕ ಸ್ಯಾರಿಗೆ, ಗೀತಕ್ಕ ಸ್ಯಾರಿಗೆ ಹಾಕಕ್ಕ ಅಂತೇಳಿ ಹೇಳಿದ್ಲು. ಸೊ ಅದಕ್ಕೆ ನಿನ್ನೆ ಕುತ್ಕೊಂಡು ಟ್ರಯಲ್ ಮಾಡ್ತಾ ಇದ್ದೆ. ಅದು ಹೆಂಗೆ ಗೊತ್ತಾ, ಗೊತ್ತಿರೋ ಡಿಸೈನ್ಗಳಾದ್ರೆ ನಾನು ಹಾಗೆ ಡೈರೆಕ್ಟಾಗಿ ಸ್ಯಾರಿ ಮೇಲೆ ಹಾಕ್ಬಿಡ್ತೀನಿ. ಬಟ್ ಗೊತ್ತಿಲ್ಲದೆ ನಾನು ಯಾವತ್ತೂ ಹಾಕಿಲ್ಲದೆ ಇರುವಂಥ ಡಿಸೈನ್ಗೆ ಫಸ್ಟ್ ಈ ಥರ ಸ್ಯಾಂಪಲ್ ಪೀಸ್ನ ಮಾಡಿಬಿಟ್ಟು ಆಮೇಲೆ ನಾನು ಹಾಕುವಂಥದ್ದು. ಫಸ್ಟ್ ಬೀಡ್ಸ್ ಹಾಕಿ ಟ್ರೈ ಮಾಡಿದೆ, ಬಟ್ ಅದೇನು ಅಷ್ಟು ನನಗೆ ಪರ್ಫೆಕ್ಟ್ ಆ ಥರ ಬರಲಿಲ್ಲ. ಅದಾದ್ಮೇಲೆ ಪ್ಲೈನ್ ಟ್ರೈ ಮಾಡಿದೆ, ಅದು ಚೆನ್ನಾಗಿ ಬಂತು.
ನೋಡೋಣ, ಈಗ ಇನ್ನೊಂದ್ಸಲ ಕುತ್ಕೊಂಡು ಟ್ರಯಲ್ ಮಾಡ್ತೀನಿ. ಬೀಡ್ಸ್ ಎಲ್ಲ ಹಾಕೋದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ನೋಡ್ತೀನಿ. ಆದರೆ ಮಾಡ್ತೀನಿ, ಇಲ್ಲಾಂದರೆ ಇದೇ ರೀತಿ ಪ್ಲೈನ್ ಮಾಡಿಬಿಟ್ಟು ಅದಾದಮೇಲೆ ಸ್ಟೋನು ಇದು ಬರುತ್ತಲ್ಲ ಕುಂದನ್ಸ್, ಅದನ್ನು ಕೂಡ ನಾವು ಪೇಸ್ಟ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿ ಕಾಣುತ್ತೆ. ನೋಡೋಣ, ಹಾಗೆ ಟ್ರೈ ಮಾಡ್ತೀನಿ. ನೆನ್ನೆ ಟ್ರಯಲ್ ಮಾಡ್ತಾ ಇದ್ದೆ ಅವ್ನಿಗೆ ಹಂಗೆ ಓದಿಸ್ಕೊಂಡು. ಸೊ ಪ್ಲೈನ್ ಏನಿದೆ ಅದು ತುಂಬಾನೇ ಚೆನ್ನಾಗಿ ಬಂದಿದೆ. ಸಿಂಪಲ್ ಆಗಿದ್ರು ಎಲಿಗೆಂಟ್ ಆಗಿದೆ. ಅದಕ್ಕಿನ್ನ ಕುಚ್ಚು ಕಟ್ಟಿದ್ರೆ ಸಕ್ಕತ್ತಾಗಿ ಕಾಣುತ್ತೆ. ಹಂಗೆ ಟ್ರೈ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಮತ್ತೆ ಕುಚ್ಚು ವಿಡಿಯೋ ಕೂಡ ನಾನೇನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಲೇ ಇಲ್ಲ. ಇನ್ನೂ ಕೂಡ ಕನ್ಫ್ಯೂಷನಲ್ಲೇ ಇದ್ದೀನಿ, ಹಾಕ್ಲಾ ಇದೇ ಚಾನಲಲ್ಲಿ ಬೇಡವಾ ಅಥವಾ ಬೇರೆ ಇದೇ ಚಾನಲ್ಗೆ ಹಾಕ್ಲಾ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಇದ್ದೀನಿ ನಾನು. ಸೊ ನಿಮ್ಗೇನಾದರೂ ಅನ್ಸಿದ್ರೆ ನಿಮ್ಮ ಏನು ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ, ಹಾಕ್ಲಾ ಬೇಡವಾ. ಮತ್ತು ನೀವೇ ಸಪೋರ್ಟ್ ಮಾಡೋದು ಅದಕ್ಕೆಲ್ಲ. ಸೊ ನೀವೇ ನೋಡಬೇಕು, ಸಪೋರ್ಟ್ ಮಾಡಬೇಕು. ಅದರಿಂದ ಏನಾದರೂ ನನ್ನ ರೆಗ್ಯುಲರ್ ಬ್ಲಾಗಿಗೆ ಎಫೆಕ್ಟ್ ಆಗುತ್ತಾ ಅಂತ ನನಗೆ ಭಯ ಆ ಥರ. ಅದಕ್ಕೋಸ್ಕರ ಇನ್ನು ವಿಡಿಯೋ ಎಡಿಟ್ ಮಾಡಿ ಹಾಕಿಲ್ಲ, ಒಂದೇ ಒಂದು ವಿಡಿಯೋ ಮಾಡ್ಕೊಂಡಿರೋದಷ್ಟೇ. ಅದಾದಮೇಲೆ ಇನ್ನೂ ಮಾಡಿಲ್ಲ. ಅಯ್ಯೋ, ಇನ್ನೂ ಕೊಟ್ಟಿರೋ ಎರಡು ಸೀರೆ ಜಿಗ್ಜಾಗ್ ಫಾಲಿ ಕೊಡಬೇಕು, ನೋಡ್ತೀನಿ. ಆದರೆ ಏನಾದರೂ ನಾನು ಕುರುಬ್ರಳ್ಳಿಗೆ ಹೋದರೆ ತೊಗೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಹಂಗೆ ಅದ್ರದ್ದು ಕುಚ್ ಥ್ರೆಡ್ ಎಲ್ಲ ತೊಗೊಂಬಂದು ಇಟ್ಕೊಂಡ್ಬಿಟ್ರೆ, ಸೊ ಅದು ಜಿಗ್ಜಾಗ್ ಫಾಲ್ ಆಗಿದ ತಕ್ಷಣ ನನ್ನ ಹಸ್ಬೆಂಡ್ ಆ ಕಡೆ ಏನಾದರೂ ರೂಟ್ ಇದ್ರೆ ಅಥವಾ ಅಲ್ಲೆಲ್ಲಾರು ಹೋದಾಗ ಅದನ್ನ ತೊಗೊಂಡು ಬಂದು ನಂಗೆ ಕೊಟ್ಬಿಡ್ತಾರೆ. ನಾನು ಮತ್ತೆ ಹೋಗೋ ಅವಶ್ಯಕತೆ ಇರಲ್ಲ. ಸೊ ಕೊಡೋದಕ್ಕಷ್ಟೇ, ಏನು ಜಿಗ್ಜಾಗ್ ಫಾಲ್ ಇದೆಯಲ್ಲ ಅದು ಕೊಡೋದಕ್ಕಷ್ಟೇ ನಾನು ಹೋಗ್ಬೇಕು ಅನ್ಕೊಳ್ತಾ ಇದ್ದೀನಿ. ನಾನೇ ಒಂದು ಜಿಗ್ಜಾಗ್ ಮಿಷಿನ್ ತೊಗೊಂಡ್ಬಿಡೋಣ ಅಂತ ಹೇಳಿ. ಯಾಕೆಂದ್ರೆ ಈಗ ನನಗೆ ಕುಚ್ಚ ಆರ್ಡರ್ಗಳು ಸಿಕ್ಕಿದ್ರೆ ಜಿಗ್ಜಾಗ್ ಕೂಡ ಸಿಗುತ್ತೆ, ಜಿಗ್ಜಾಗ್ ಫಾಲ್ ಕೂಡ. ಫಾಲ್ ಬೇಕಿದ್ರೆ ನಾವು ನಾರ್ಮಲ್ ಮೆಷಿನಲ್ಲೇ ಮಾಡ್ಕೋಬೋದು, ಬಟ್ ಜಿಗ್ಜಾಗ್ ಅಂತಂದ್ರೆ ಜಿಗ್ಜಾಗ್ ಮಿಷಿನ್ ಇದ್ರೇನೆ ಬೆಸ್ಟು ಹಂಗಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಯಾವಾಗ ಅದೆಲ್ಲ ಕಾರ್ಯರೂಪಕ್ಕೆ ಬರುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದಿಷ್ಟು ಸ್ಯಾಂಪಲ್ನ ಮಾಡ್ತಾ ಇದ್ದೀನಿ, ಅದು ಬಂದಿದೆ. ಈಗ ಅವಳದು ಸೀರೆ ಕೊಟ್ಬಿಟ್ಟು, ಆದರೆ ಹೋದರೆ ಕುರುಬರಳ್ಳಿಗೆ ಸೀರೆ ಕೊಟ್ಟು ಬರೋ ಅಂಥದ್ದು ಹಂಗೆ ಒಂದು ಇದರಲ್ಲೇ ಇದ್ದೀನಿ. ಸೊ ಅದಕ್ಕೋಸ್ಕರ ನಾನೇನು ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಅದ್ರ ಜೊತೆಗೆ ನಾನೊಂದು ರೆಸಿಪಿ ಕೂಡ ಮಾಡ್ತೀನಿ ಅಂತ ಹೇಳಿದೆ, ಸ್ನ್ಯಾಕ್ಸ್ ಥರ ಏನಾದರೂ ರೆಸಿಪಿ. ಬಟ್ ಅದು ಕೂಡ ನನಗೆ ಮಾಡೋಕ್ಕಾಗಲಿಲ್ಲ. ಅದನ್ನೇ ಹೇಳ್ದಾಗೆ ಮೊದಲೇ ಒಂಥರ ತುಂಬಾ ಬ್ಯಾಕ್ ಪೇನು, ಜೊತೆಗೆ ತುಂಬ ಮೈಕೈ ನೋವು ಆ ಥರ ಅನಿಸ್ತಾ ಇತ್ತು, ಫೀಲ್ ಆಗ್ತಾಯಿತ್ತು, not well ಆ ಥರ. ಅದಕ್ಕೋಸ್ಕರ ಅಯ್ಯೋ ಬಿಡು ಮಾಡೋಣ ಅಂದ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟೆ. ಇವತ್ತು ಇಡ್ಲಿ ನೆನೆ ಹಾಕೋಣ ಅಂದ್ಕೊಂಡಿದ್ದೀನಿ ನಾಳೆಗೆ, ಅದ್ರ ಜೊತೆಗೆ ಅದನ್ನು ಮಾಡ್ತೀನಿ. ಆ ರೆಸಿಪಿ ಮಾಡಿದ್ರೆ ಮಾಡ್ತೀನಿ ಅಂತ ನಾನು ಹೇಳಿದ್ರೆ ಏನು ಗೊತ್ತಾ, ನಾನು ಮಾಡ್ತೀನಿ ಅಂದಿದ್ದು ಮಾಡೋದಕ್ಕೆ ಆಗಲ್ಲ. ಹಂಗಾಗಿ ನನಗೆ ಭಯ, ಹೇಳೋದಕ್ಕೂ ಭಯ. ಸೊ ಮಾಡಿದ್ರೆ ಖಂಡಿತ ಅದನ್ನು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಸಿಯಾಗಿ ಮಾಡ್ಬೋದು ಅದೊಂದು ರೆಸಿಪಿನ. ಸೊ ಆಯಿತಾ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಆದಷ್ಟು ಬೇಗ ಈಗ 1.8K ಆಗಿದೆ ನನ್ನ ಚಾನಲ್ಲು. ಸೊ ಇನ್ನು 200 ಆದರೆ 2K ಆಗುತ್ತೆ. ಅದಾದಮೇಲೆ ಕೂಡ ಹಾಗೆ ಮುಂದೆ ಹೋಗಬೇಕು, ಚೆನ್ನಾಗಿ ಬೆಳಿಬೇಕು ನನ್ನ ಚಾನಲ್ ಅನ್ನೋದು ಒಂದು ನನಗೆ ತುಂಬ ಆಸೆ ಇದೆ. ಅದಕ್ಕೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. So thanks for the 1.8K. ಇವಾಗ ನೆಕ್ಸ್ಟ್ ಇನ್ನು ನನ್ನ ಟಾರ್ಗೆಟ್ ಇನ್ನೂ 200 ಇದೆ, 2K 2K ಅಂತ ಹೇಳ್ತಾ ಇದ್ದಿದ್ದು. ಸೊ 2K ಆದ್ಮೇಲೆ ನಾನು 3K ಇಟ್ಕೊಳ್ತೀನಿ ಅಂತ ಅನ್ಕೊಳ್ತೀನಿ. ಸೊ ಅದೊಂಥರ ಹೇಳ್ತಾರಲ್ವಾ, ಆಸೆಗೆ ಮಿತಿನೇ ಇರೋದಿಲ್ಲ ಅಲ್ವಾ, ಮನುಷ್ಯನ ಆಸೆಗೆ ಮಿತಿ ಇಲ್ಲ ಅಂತಾರೆ. ಅತಿ ಆಸೆ ಪಡಬಾರ್ದು, ಆಸೆ ಇದ್ದು ಆಸೆ ಅಂತೂ ಖಂಡಿತ ಇದೆ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ thanks for watching.